ಹೂವಾದರೆ ನಾನು ಬಂಗಾರಿಯ ಮೆರೆಯಲು ಬರುವೆ. ಮುದ್ದು ಮುದ್ದು ಕಂದ ಗುಡಿಗೇರಿ ಕಂದ ಮನಸಾರೆ ಮೆಚ್ಚಿ ಬಂಗಾರಿ ತಂದ. ನಾ ಅನ್ಕೊಂಡಂಗ ಆಗ್ಬಿಟ್ರ ಈ ಜೀವ ಎಂತ ಚಂದ ಇರ್ತೈತಿ ಅಂತೀನ್ರಿ. ಬಂಗಾರನ ಹೊಲ್ಸ್ಕೊಳಕ ಬಹಳ ಪ್ರಯತ್ನ ಮಾಡಕತ್ತೀನ್ರಿ, ಆದ್ರ ಆ ಪ್ರಯತ್ನಕ್ಕೆ ಇನ್ನೂ ಫಲ ಸಿಕ್ಕಿಲ್ಲ ನೋಡ್ರಿ. ಇವತ್ತು ಬೇಕಾದಾಗ್ಲೆ ಆಕಿ ಜೊತೆ ಮದ್ವಿ ಕತಿ ಮಾತಾಡಿ ಡೇಟ್ ಫಿಕ್ಸ್ ಮಾಡಕ್ ಕೇಳಿಬಿಡ್ತೀನಿ. ಆಕೆ ಎಲ್ಲದಲ್ರಿ ಅಪ್ಪ, ಕಳ್ಸ್ರಿ ಆಕಿನ.
ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಬಾರೋಲ. ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಬಾರೋಲ. ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ. ಥೋ, ನೋಡಿ ಎಷ್ಟು ಹುಡುಕಾಡ್ಬೇಕು ನಿನ್ನ. ಅಲ್ಲ, ಸಂಧಿ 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 ತಿರ್ಗಾಡ ಹಂದಿ ಆಗಿಲ್ಲ ಹಂಗ ಎಷ್ಟಂತ ಹುಡುಕಾಡ್ಬೇಕು ನಿನ್ನ. ಅಲ್ಲಿ ಹಾ ಅನ್ನಷ್ಟು ಇಲ್ಲಿರ್ತಿ, ಇಲ್ಲಿ ಹಾ ಅನ್ನಷ್ಟ್ರಲ್ಲಿ ಅಲ್ಲಿರ್ತಿ.
ಬಂಗಾರಿ, ನನ್ನ ಸಂಜೆ ಸಂಜೆ ಹುಡುಕಿದ್ಯಾ? ನನಗ್ ಗೊತ್ತಿತ್ಲೆ, ನಾ ಮಾಡಿರೋ ಕೆಲ್ಸ ಮೆಚ್ಚಿ ನನ್ನ ಹೆಂಗಿದ್ರು ಸಂಜೆ ಸಂಜೆ ಹುಡುಕ್ಯಾಡ್ಕೊಂಡು ಬಂದ ಬರ್ತೀಯ ಅಂತ.
ಹಾ, ಹುಡುಕಾಡ್ಬೇಕಪ್ಪ, ಹುಡುಕಾಡ್ಬೇಕು. ಯಾಕಂದ್ರ ಮಾಡ್ಕೊಂಡಿನಿಲ್ಲ ದೊಡ್ಡ ಗಣಾರ್ಯ. ಯಾಕಂದ್ರ ನೀ ಏನ್ ಮಾಡಿದ ಅಷ್ಟು ಸಣ್ಣದಲ್ಲ, ದೊಡ್ಡದ ಮಾಡಿದಿ.
ಅಲ್ಲ, ಇವನು ಅವನ ಏನ್ ಮಾಡಿದಂತ ಇಷ್ಟು ಹೊಯ್ಕೊಳಕತ್ತಿದಿಲ್ಲ?
ಆ ಏನ್ ಮಾಡಿದ ಅಂತ ಕೇಳ್ತೀಯಲ್ಲ, ನೀ ಮಾಡಿದ್ದು ಒಂದ ಎರಡ ಮೂರು ಮೂರು ಮೂರ್ ಮಾಡಿ.
ಆ ಏನಂದಿ? ಮೂರ? ಏ ಬಂಗಾರಿ, ಅಂತ ಮನಸ್ ಕಣ್ಣ ಕಾಣ್ತೇನ್ಲೆ ನಾನು. ನಿನ್ನ ರೂಪ ಮೆಚ್ಚಿ ಪ್ರೀತಿ ಮಾಡಾಕತ್ತೀನ್ಲೆ, ಅಂತದ್ರಾಗ ನಿನ್ನ ಮದುವಿನ ಆಗ್ಬೇಕಂತ ವಿಚಾರ ಮಾಡೀನಿ. ಅಂತದ್ರ ನಿನ್ ಶೀಲಾ ಕೆಡಿಸಿ ನಿನ್ನ ಮೂರು ಸ್ಥಿತಿ ತರುವಂತ ಮೂರ್ಖ ನಾನು ಅಲ್ಲಲೇ ಬಂಗಾರಿ, ಅಲ್ಲ.
ಅಯ್ಯೋ ಶಿವನ, ಏ ಬಾಲ್ಯ,
ಮುಂದ ಏನು ಹೇಳಕ್ ಕೊಡ, ಮುಂದ ಏನು ಹೇಳಕ್ ಕೊಡು, ಹೇಳ್ಬೇಕು ಹೇಳಕ್ ಹೋಗ್ಬೇಡ ಬಂಗಾರಿ. ನಿನ್ನ ಈ ಸ್ಥಿತಿ ಕಂಡು ನನ್ನ ಕರುಳು ಚುರುಕ್ ಅನ್ನಕತೈತಿ, ಆ ಚುರುಕ್ ಅನ್ನಕತೈತಿ. ಈ ಕೆಲ್ಸ ಯಾರ್ದಂತೇಳಿ ನನಗ್ ಗೊತ್ತಾತ್ ಬಿಡು. ಆ ಬದ್ಮಾಸ್ ನನ್ ಮಗ ಪುಟ್ಲಿಂಗ, ಲೇ ಪುಟ್ಲಿಂಗ, ನಿನ್ನ ಲಿಂಗ ನಿಂತ ಇಟ್ಕೊಳ್ಳೋದ್ ಬಿಟ್ಟು ನನ್ನ ಬಂಗಾರಿ ಗರ್ಭಗುಡಿ ಒಳಗ ಸ್ಥಾಪನಾ ಮಾಡ್ಬಿಟ್ಟೇನ್ಲಿ.
ಏ ಬಾಲ್ಯ, ತಡ್ಕೊಂಡ ಹೇಳೋದ್ ಸ್ವಲ್ಪ ಕೇಳ್ತೀಯೋ ಇಲ್ಲ?
ಇನ್ನೇನ್ ಉಡೋದ್ ಬಂಗಾರಿ ಹೇಳುದು ಕೇಳುದು. ಪಾಪ ನೀನ್ ಬಾಳು ಹಿಂಗ ಆಗ್ಬಾರ್ದಾಗಿತ್ತ, ಆಗ್ಬಾರ್ದಾಗಿತ್ತ.
ಏ ನಿಮ್ಮೋಣ, ಮೊದಲು ನಿನ್ನ ಬಾಯಿ ಮುಚ್ಕೊಂಡು ಆಮೇಲೆ ಸುಮ್ಮಿರ. ಯಾಕಂದ್ರ ಮುಂದೆ ನೀ ಮಾತಾಡಕಂತಿ.
ಹೇಳ ಹೇಳ, ನಿನ್ನ ಮನಸ್ನ್ಯಾಗ ಇದ್ದಿದ್ದ ಮತ್ತೊಬ್ಬರ ಮುಂದೆ ಹೇಳ್ಕೊಂಡ್ರ ಮನಸ್ಸು ಹಗುರಾಗತ್ತಂತ ಹೇಳ ಹೇಳ.
ಕೇಳಿಸ್ಕೊ ನೋಡು, ನೀ ತಿಳ್ಕೊಂಡಂಗ ನನ್ನ ಶೀಲನೂ ಹಾಳಾಗಿಲ್ಲ, ನಾ ಬಸುರಿನೂ ಆಗಿಲ್ಲ.
ಮತ್ ನೀನು ಮಾಡಿದ್ದಕ್ಕ ಮೂರ್ ತಿಂಗಳಾತಂತ ಹೇಳಿದಿ.
ಹಾ, ಇಲ್ಲೇ ನೋಡಿ ನೀ ತಪ್ಪು ತಿಳ್ಕೊಂಡಿದ್ದು. ಯಾಕಂದ್ರ ಮತ್ತ ನೀ ನನಗ ಹೊಸಾದ ನನ್ನ ಗಿರ್ನಿಗೆ ಮೋಟ್ರ್ ಕುಂದ್ರಿಸಿದ್ದಿಲ್ಲ, ಅದಕ್ಕ ಈಗ ಬಿಲ್ ಆಗೈತಿ ಮುನ್ನೂರ ಮೂವತ್ ರೂಪಾಯಿ ಅಂತಂದ. ಅದಕ್ಕ ಮೂರ್ ಸಲ ಮೂರು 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 ಅಂದೆ.
ಅಲ್ಲ ಇಷ್ಟಾನ? ಅಲ್ಲ ಇದ ಮಾತ ಪಟ್ನ ಹೇಳಿದ್ರ ನಾ ನಿನಗೆ ಅಲ್ಲಿ ಮೂರ್ ತಿಂಗಳಾಯ್ತಂತ ತಿಳ್ಕೊಂಡ ಗಾಬರಿ ಆಗ್ಬಿಟ್ಟಿದ್ನಿ ಅಲ್ಲಿ ಅಪ್ಪ.
ಹಾ, ಇಷ್ಟ.
ಬೇಷ್ ಆತ್ ಬಿಡ, ನನಗ ನಿನ್ನ ಗಿರಣ್ಯಾಗ ಈ ಜ್ವಾಳ ಸುರುವಿ ಮುಂದ ಕಡ್ಡಿ ಅಳಾಡ್ಸಂಗಾತ.
ಒಳ್ಳೇದ ಯಾರಿಗ್ ಒಳ್ಳೇದಾಗ್ತೈತಿ? ಅಲ್ಲ, ಹಂಗ ಸುರುವಿನಿಂದ ತಿಂಗಳ ಹಿಂಗ ಪಗಾರ ಚಾಲೋ ಆತಂದ್ರ ಹಿಂಗ್ ಮಾಡಿದ್ರ ಹೆಂಗ ನಮ್ ಗತಿ ಅಂತ.
ಮುಂದಿಂದ ನನಗ್ ಕೊಟ್ಟು ಬಿಡ್ಲಿ, ಆಮೇಲೆ ಕಡೆ ನೋಡ ನಿನ್ನ ಗಿರಣ್ಯಾಗಿನ ಮೀಟ್ರಿಗೆ ಹೆಂಗ ಕಡಮಣೆ ಹಾಕ್ತೀನಿ ಅಂತೇಳಿ.
ಆ ನನ್ನ ಗಿರ್ನಿ ನಿನಗ್ ಒಪ್ಪಿಸ್ಬೇಕಾ?
ಮತ್ತ ಹೌದು, ಮತ್ತ ನಿನ್ನ ಗಿರಣಿ ನೀ ನನ್ನ ಮದುವೆ ಆದ್ರ ನಿನ್ನ ಗಿರಣಿ ನನಗೂ ಒಪ್ಪಿಸ್ದಂಗ ಹೌದಿಲ್ಲ.
ಅಲ್ಲ ಅಲ್ಲ ಅಲ್ಲ, ಹೆಂಗದ ನೋಡ್ರಿ ಮಗ, ಒಂದ್ ಶಾಕ್ ಕೊಡಬಾರ್ದ ಕೊಟ್ಟೆಂದ್ರಿ ಮಗಗ ಅವನು ನಾ ಇನ್ನೊಮ್ಮೆ ನನ್ ತಂಟೆಗೆ ಬಂದಿರ್ಬಾರ್ದು, ಹಂಗ ಮಾಡ್ತೀನಿ ತಡಿ ಅವಂಗ. ನೋಡ್ರಿ ಅಲ್ಲ ಬಾಲು, ಯಾಕಂದ್ರ ಈಗ ನನ್ ಕಡೆ ಕೊಡಾಕ ಹಣ ಇಲ್ಲ, ಅದಕ್ಕ ಅಂದೆ ಅಷ್ಟ.
ಆ ಬಿಲ್ಲು ತಾಯಿಲಿ ನಾಳೆ ನನ್ ಪಗಾರ ಬರ್ತಲ್ಲ, ಅದ್ರ ಮುರಿಸ್ಬಿಟ್ರ ಆತವದಿಲ್ಲ. ನನ್ನ ಬಂಗಾರ ಒಟ್ ನಾ ನನ್ನ ಬಂಗಾರ ಸುಖವಾಗಿದ್ಬಿಟ್ರೆ ಸಾಕ್ ನೋಡ್ರಿ, ನನಗೆ ಅಷ್ಟ ಸಾಕ.
ಅಯ್ಯೋ ಅಯ್ಯೋ, ಅಷ್ಟ್ಯಾಕ್ ತ್ರಾಸ್ ತಗೊಂತ್ಯಪ್ಪ, ಬೇಡ ಬೇಡ, ನನ್ನ ಕಷ್ಟ ನನಗ ಇರ್ಲಿ, ನಿನಗೆ ಯಾಕ? ರೊಕ್ಕ ಬಂದ್ಮೇಲೆ ನಾ ಎಲ್ಲ ಕಟ್ಕೊಂತೀನಿ ಬಿಡು.
ಏ ಬಂಗಾರಿ, ನೀ ಕಟ್ಟಿದ್ರೆ ಬೇರೆ, ನಾ ಕಟ್ಟಿದ್ರೆ ಬೇರೆನ, ಎಲ್ಲ ಒಂದ. ಒಟ್ಟು ನೀ ನನ್ನ ಮದಿವೆಕಿನಂತ ಹೇಳ್ಬಿಡ್ಲೆ, ಸಾಕ್ ಸಾಕಾಗೈತಿ ನನಗ.
ಹಾ, ನಾ ನಿನ್ನ
ಆ ಹತ್ತಿ ಕರಿತಾಳ, ಈ ಹತ್ತಿ ಕರಿತಾಳ ಅಂತೇಳಿ ನೋಡಿ ನೋಡಿ ನನಗೂ ಸಾಕ್ ಸಾಕಾಗೈತಿ ಅಪ್ಪ. ಅದಕ್ಕ ನೀನು ಮದ್ವಿ ಮಾಡ್ಕೊಂಡು ಸುಖವಾಗಿ ಇರ್ಬೇಕಂತ ಮಾಡೀನಿ.
ಬಪ್ಪರೆ ಮಗನ, ಈಗ ಬಂದ್ ನೋಡ್ರಿ ಮಗ ದಾರಿಗೆ, ಅವನನ್ನ ಹರಿಸ್ಕೊಂಡ್ ನೋಡಂತಂದ್ರ ಹುಡ್ಕ್ಯಾಡ್ಕೊಂಡು ನೋಡವದ ನಿವ. ಹೋಗ್ಲಿ ಬಿಡ್ರಿ, ಅವನನ್ನ ಚಂದಗ ನನ್ನ ತಲಿ ಬೋಳಿಸಿ ಕೈ ಬಿಟ್ರಾತ, ಆಮೇಲೆ ಹುಚ್ಚನಾಯ್ ತಿರ್ಕೊಂಡು ತಿರ್ಕೊಂಡ್ ಹಂಗ ಹೋಗ್ಬಿಡ್ತೈತಿ. ನೋಡ್ ಬಾಲು, ಈಗ ನಾನು ನಿನ್ನ ಮದ್ವೆ ಹಾಕಿನಂತ ಹೇಳ್ಬೇಕಿಲ್ಲ, ಅಷ್ಟ ಹೋದಿಲ್ಲ.
ಅಂದ್ರ ಬಂಗ್
ಆಯ್ತು ತಗೋ,
ಅಂದ್ರ ನೀನ ಮದ್ವಿಗೆ ಒಪ್ಪಿದಂಗಾತ.
ಮದ್ವಿಗೆ ಒಪ್ಕೊಂಡಿನಿ, ಆದ್ರ ಅದಕ್ಕೆ ಇನ್ನೂ ಕಾಲ್ ಕೂಡಿ ಬಂದಿಲ್ಲ. ಕಾಲ್ ಕೂಡಿ ಬಂದ ಮೇಲೆ ನಾನು ನಿನ್ನ ಮದ್ವೆ ಹಾಕಿನಂತ ಹೇಳ್ತೀನಿ.
ಅಲ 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 ಬಂಗಾರಿ, ಈ ನನಗೆಷ್ಟು ಸಂತೋಷ ಆಕತೈತಿ ಅಂದ್ರ ಒಂದು ತೆರಿಗೆ ಹಾಲು ಕುಡ್ದಷ್ಟು ಸಂತೋಷ ಆತ್ ನೋಡೆ.
ಏನು? ಹಾ ಹಾ, ತಡ್ಕೋ ತಡ್ಕೋ ತಡ್ಕೋ,
ತಡಿಲೇ, ಏನು ಪೂಸದೈತಿ,
ಬಡ ಬಡ ಪೂಚು, ತಡ್ಕೊಳಂಗಿಲ್ಲ.
ನೀನು ತಡ್ಕಲಿಕ್ಕ ನಾನ್ ಹೆಂಗ್ ತಡ್ಕಂತೀನಿ ಅಪ್ಪ?
ನಾವಿಬ್ರು ತಡ್ಕೊಂಡ್ರ ಅವ್ರು ತಡ್ಕೊಳಂಗಿಲ್ಲ, ಗುಮ್ಮತಾರ ಹಿಡದ ಅದಕ್ಕ.
ಹೌದನ?
ಹಾ
ಹಂಗಾರ ಕೇಳ, ಇದ ಸಂತೋಷ ನಿನ್ನೆತ್ತಿ ಮುದ್ದಾಲೆ ನಂಗ ಆಗಕತ್ತೈತಿ.
ತಡ್ಕೊ, ಯಾಕೆ ಅಟ್ ಮಾಡ್ತಿ? ತಡ್ಕೊಲಿಕ್ಕಂದ್ರ ಮತ್ತ ಆಮೇಲೆ ನಿಂದ ಅಲ್ಲೇ ಹಾರಿ ಹೋದೈತೆ ಹುಷಾರ ಅಂತ.
ಏ ಬಂಗಾರಿ, ಕೂಡ ಹೊತ್ನ್ಯಾಗ ಕಡ್ಕೊಳ ಮಾತ್ ಯಾಕಂತೀನಿ. ನಡಿ, ಅವನವನ ಬಡಿಗೆ ಶಿವಪ್ಪ ಹೇಳಿ ಒಂದ್ ತೊಟ್ಲ ರೆಡಿ ಮಾಡಸ ಕೇಳ್ತೀನಿ, ಅದನ್ನ ತೂಗೊಂತಿ.
ತೊಟ್ಟಿಲ್ಲ? ಯಾವ ತೊಟ್ಲಪ್ಪ ಹಂಗಾದ್ರ ಅದು?
ಹೌದು, ಯಾವ ತೊಟ್ಲ?
ಹಾ, ಅದ ಜಾತ್ರೆಗೆ ಸಿಗ್ತಲ್ಲ ಅವಳ ತೊಟ್ಟ. ಬಾ ಹೋಗೋಣ ಹೋಗೋಣ ಬಾ.
ಅಂದ್ರ ಏನ್ರಿ ಮೇಡಮ್ ಅವ್ರ, ನಿಮ್ ಮನಸ್ನ್ಯಾಗ ಇದ್ದಿಲ್ಲ ಜಾತ್ರೆಗಿರೋ ತೊಟ್ಲ ತೂಗಕ್ ಹಚ್ಚಿ ನನ್ನ ಜಾತ್ರೆ ಜಾತ್ರೆ ತಿರ್ಗಾಕ್ ಹಚ್ಬೇಕಂತ ಮಾಡ್ರಿ ಏನ?
ಅಯ್ಯೋ ಬಾಲು, ನಾ ಯಾಕಷ್ಟ್ ಮಾಡಕ್ ಹೋಗ್ಲಿ? ನಾ ಆತರ ಎಲ್ಲ ಮಾಡಂಗಿಲ್ಲಪ್ಪ. ಮಾಡಾಕ ಆ ದೇವ್ರದನ, ಅವ ಏನ್ ಮಾಡಬೇಕು ಯಾರಿಗೆ ಅದನ್ನ ಮಾಡ್ತಾನ. ಬಾ ಹೋಗೋಣ.
ಹಂಗಂತೇನ?
ಹಾ, ಬಾ ಹಂಗಾದ್ರ.
ಹಂಗಾರ ನಡಿ ಹೋಗೋಣ.